ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಮಾಧವಾನಂದ್. ವೀಕ್ಷಕರೇ, ನೀರು ಎಂಬ ಅಮೃತ ಮತ್ತು ಅದರ ಬಳಕೆ ಮುಂದಿನ ಭವಿಷ್ಯ ಏನು? ಪ್ರಪಂಚದಲ್ಲಿ ಕುಡಿಯಲು ಯೋಗ್ಯವಾದ ಇರುವ ನೀರು ಕಡಿಮೆ. ಅದಕ್ಕಾಗಿಯೇ ಪ್ರಾಚೀನರು ಇದನ್ನು ಮಿತವಾಗಿ ಬಳಸುತ್ತಿದ್ದರು. ವೇದಗಳು ನೀರನ್ನು ದೇವತೆಯಾಗಿ ಪರಿಗಣಿಸಿ ನೀರಿನ ಜಲಮೂಲಗಳನ್ನು ಯಾವ ವಿಧದಲ್ಲೂ ಕಲುಷಿತಗೊಳಿಸಬಾರದು ಎಂದು ಆದೇಶ ನೀಡುತ್ತವೆ. ಆದರೆ ಈ ಮನುಷ್ಯ ಎಂಬ ಪ್ರಾಣಿ ಈಗ ಎಲ್ಲವನ್ನೂ ಕಲುಷಿತಗೊಳಿಸಿಯಾಗಿದೆ. ಇದು ಅಲ್ಲದೆ ಕುಡಿಯಲು ದಿನಕ್ಕೆ ಒಬ್ಬ ಮನುಷ್ಯನಿಗೆ ಆರು ಲೀಟರ್ ನೀರು ಬೇಕು. ಸ್ನಾನಕ್ಕೆ ಅಂತ ನಲವತ್ತು ಲೀಟರ್ ನೀರು ಬೇಕು. ಮೂತ್ರ ಪ್ಲಸ್ ಮಲ ಶುದ್ಧಿಗೆ ನೂರು ಲೀಟರ್ ನೀರು ಬೇಕು. ಕಾರು ವಾಷಿಂಗ್ ಇತ್ಯಾದಿ ಸೇರಿ ಒಂದು ಮುನ್ನೂರು ಲೀಟರ್ ನೀರು ಪ್ರತಿದಿನ ವ್ಯವಸ್ಥಾ ಇರ್ತಾನೆ. ಈ ಕಟ್ಟಡ ಕೈಗಾರಿಕೆಗಳಿಗೆ ಕುಡಿಯುವ ನೀರನ್ನೇ ಬಳಸಿದರೆ ಏನಾಗಬಹುದು? ಕೆಲಸಕ್ಕೆ ಬಾರದ ವಿಚಾರಗಳಿಗಿಂತ ಇಂತಹ ವಿಚಾರಗಳಿಗೆ ಆದ್ಯತೆ ನೀಡಿ ಪರ್ಯಾಯ ಮಾರ್ಗ ರೂಪಿಸದಿದ್ದಲ್ಲಿ ಮೊದಲಿಗೆ ಮಹಾನಗರಗಳ, ನಂತರ ನಗರಗಳ, ನಂತರ ಹಳ್ಳಿಗಳ ನಾಶವೂ ಆಗುತ್ತದೆ. ಇದು ಭವಿಷ್ಯದ ಸತ್ಯ. ಈ ಕುರಿತು ತಪ್ಪದೇ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.